ಎಲ್ಲರಿಗೂ ನಮಸ್ಕಾರ ನಿಮ್ಮ ಪ್ರೊಫೆಷನ್ ಗೆ ಸಂಬಂಧಪಟ್ಟು ಅನೇಕ ವಿಚಾರಗಳನ್ನ ಕಲಿಬೇಕು ಏನಾದ್ರು ಯೋಚನೆ ಮಾಡ್ತಾ ಇದ್ದಲ್ಲಿ ವೆಬ್ ಡಿಸೈನ್ ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ ಗೆ ಸಂಬಂಧಪಟ್ಟು ನಿಮ್ಮ ಕೆರಿಯರ್ ನ ವೃದ್ಧಿ ಮಾಡಬೇಕು ಹೇಳುವಂತಹ ಆಲೋಚನೆ ಇದ್ದಲ್ಲಿ ಖಂಡಿತವಾಗಿ ಕಲಾಂ ಸಹ ಸಂಪರ್ಕ ಮಾಡಿ ಯಾಕೆ ಅಂತಂದ್ರೆ ಕನ್ನಡದಲ್ಲೇ ವೆಬ್ ಡಿಸೈನ್ ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಕಲಾ ಅಂಶ ಇಂಥ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಹಾಗೂ ಸ್ವತಃ ನಾನು ಅದರ ಎಂ ಡಿ ಆಗಿರ್ತಕ್ಕಂತಹ ಚಂದನ್ ಕಲಾ ಅಂಶ ಈ ವಿಚಾರದಲ್ಲಿ ಪರಿಣಿತಿಯನ್ನ ಹೊಂದಿ ನಂತರ ಬೋಧನೆ ಮಾಡಬೇಕು ಅಂತ ಆಸಕ್ತಿಯನ್ನು ಹೊಂದಿರಬಹುದು ಯಾರಾದ್ರೂ ಆಸಕ್ತಿಯಿಂದ ಸಂಪರ್ಕ ಮಾಡಿ ಖಂಡಿತವಾಗಿ ಕನ್ನಡದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಹಾಗೂ ವೆಬ್ಸೈಟ್ ಸಂಬಂಧಪಟ್ಟಂತಹ ಮಾಹಿತಿಗಳು ಹಾಗೂ ಲೀಡ್ ಜನರೇಷನ್ ಆಗಿರ್ಬೋದು ಎಸ್ಇಒ ಆಗಿರ್ಬೋದು ಗೂಗಲ್ ಆ್ಯಡ್ಸ್ ಕ್ರಿಯೇಟ್ ಮಾಡೋದಾಗಿರ್ಬೋದು ಇದೆಲ್ಲವುದನ್ನ ವಿಸ್ತಾರವಾಗಿ ನಾವು ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಏನಾದ್ರು ಆಸಕ್ತರಿದ್ದಲ್ಲಿ ಖಂಡಿತವಾಗಿ ಕೋರ್ಸಸ್ ಡಾಟ್ ಕಲಾಹಂಸ ಡಾಟ್ ಗೆ ಭೇಟಿ ನೀಡಿ ಅಥವಾ ಕೆಳಗೆ ಕಾಣಿಸ್ತಾ ಇರತಕ್ಕಂತಹ ನಮ್ಮ ನಂಬರಿಗೆ ನೀವು ಸಂಪರ್ಕ ಮಾಡಿದಲ್ಲಿ ಎಲ್ಲ ವಿಚಾರಗಳನ್ನ ಕಲ್ತ್ಕೊಳ್ಬಹುದು ವಿದ್ಯಾರ್ಥಿಗಳಾಗಿರಬಹುದು ಅಥವಾ ಗೃಹಿಣಿಯರು ನಾವು ಮನೆಯಲ್ಲೇ ಕುಳಿತು ಕೆಲಸವನ್ನು ಮಾಡಬೇಕು ಹಾಗೂ ಹಣವನ್ನು ಗಳಿಸಬೇಕು ಅಂತ ಆಸಕ್ತಿಯನ್ನು ಹೊಂದಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿದಲ್ಲಿ ನಿಮ್ಮ ಕೆರಿಯರ್ನ ವೃದ್ಧಿ ಮಾಡಲಿಕ್ಕೆ ಬೇಕಾದಂತಹ ಅಂಶಗಳನ್ನು ನಾವು ತಿಳಿಸಿಕೊಡ್ತೇವೆ ಖಂಡಿತವಾಗಿ ನಮ್ಮನ್ನ ಸಂಪರ್ಕ ಮಾಡಿ ಧನ್ಯವಾದಗಳು